इधर इधर इधर। लाइट दो ना।
ಏನು ಲೈಸೆನ್ಸ್ ತಗೊಂಡಿದ್ದಾರೆ?
ಮಣ್ಣು ಹೊಡ್ಯಕ್ಕೆ ಲೈಸೆನ್ಸ್ ಐತೆ ಅವ್ರ ಹತ್ರ, ಇವರು ಕಂಪ್ನಿಯವ್ರ ಹತ್ರ ಇವ್ರು.
ಅವರು ಲೈಸೆನ್ಸ್ ತಗೊಂಡಿದ್ರು ಮಣ್ಣು ಹೊಡಿಯೋದಕ್ಕೆ, ಇಲ್ಲೇ ಹೊಡಿತೀನಿ ಅಂತ ಏನು ಲೈಸೆನ್ಸ್ ತಗೊಂಡಿಲ್ವಲ್ಲ, ಇವ್ರ ಜಮೀನಲ್ಲೇ ಹೊಡಿತೀನಿ ಅಂತ.
ಮಣ್ಣು ಹೊಡ್ಯಕ್ಕೆ ಇವ್ರು ಕೇಳಿ ಸರ್ ಇಲ್ಲಿ.
ಇವ್ರಿಗೆ ಫಸ್ಟ್ ಇನ್ಫಾರ್ಮೇಶನ್ ಕೊಡ್ಬೇಕು ಇವ್ರಿಗೆ. ನೀವೇನು ರೈಟಿಂಗಲ್ಲಿ ಮಾಡ್ಕೊಂಡಿದ್ದಾರೆ ದಾರಿ ಬಿಡ್ತೀನಿ ಅಂತ?
ಸರ್ ಇಲ್ಲ ಸರ್, ಅಲ್ಲಿ ಧೂಳು ಹಾಕಿಲ್ಲ, ಫುಲ್ಲು ಧೂಳು ಅಂದ್ರೆ ಧೂಳು, ಸೆಪ್ಪೆನೇ ದೊಡ್ಡದಾಗ್ಬಿಡ್ತು ಧೂಳು.
ಹೌದು, ಧೂಳು ಅಂತಂದ್ರೆ ಈಗ ಹಿಂಗಿದೆ, ಒಟ್ಟು ಲಾಸೆ ತಾನೆ ಟೋಟಲಿ.
ಹಾಂ, ಅದು ಏನು ಮಾಡೋಕ್ಕೂ ಬರಲ್ಲ.
ಸ್ನೇಹಿತರೆ, ರೈತರ ವಿಚಾರದಲ್ಲಿ ಕೃಷಿಯನ್ನೇ ನಂಬಿಕೊಂಡು ಬದುಕ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಅನಿರೀಕ್ಷಿತ ಸಮಸ್ಯೆಗಳನ್ನು ಎದುರಿಸಿ ಕೊನೆಗೆ ದಡ ಸೇರುವಷ್ಟರಲ್ಲಿ ಅನ್ನದಾತ ಹೈರಾಣಾಗಿ ಹೋಗಿರ್ತಾನೆ. ಹಗಲು ರಾತ್ರಿ ಅನ್ನದೇ ಸದಾಕಾಲ ಕೆಲಸ ಮಾಡಿಯೋ ಸಕಾಲಕ್ಕೆ ಬೀಜ, ಗೊಬ್ಬರ, ನೀರು, ಕರೆಂಟು ಎಲ್ಲವೂ ಕೂಡ ಇದ್ದು ಕೊನೆಗೆ ಅದೃಷ್ಟವಶಾತ್ ಅವನ ಶ್ರಮಕ್ಕೆ ಪ್ರತಿಫಲ ಸಿಕ್ಕರೆ ಅವನ ಪುಣ್ಯ ಅಂತಲೇ ಹೇಳ್ಬೋದು. ಅನ್ನದಾತನ ಇಡೀ ಕುಟುಂಬ ಕೃಷಿಯೊಂದರ ಮೇಲೆ ಅವಲಂಬನೆಯಾಗಿ ಯಾವುದಾದರೂ ಅನಿರೀಕ್ಷಿತ ಸಮಸ್ಯೆಗಳು ಎದುರಾದಾಗ ಅಥವಾ ಅನಿರೀಕ್ಷಿತವಾಗಿ ಅತಿವೃಷ್ಟಿ, ಅನಾವೃಷ್ಟಿ, ರೋಗಬಾಧೆ ಈ ಥರದ ಸಮಸ್ಯೆಗಳಿಗೆ ತುತ್ತಾದಂಥ ಸಂದರ್ಭದಲ್ಲಿ ಬೆಳೆ ನಷ್ಟ ಆದರೆ ಆ ಕುಟುಂಬ ಬದುಕೋದಾದರೆ ಹೇಗೆ? ಆ ಕುಟುಂಬದ ಸದಸ್ಯರ ಭವಿಷ್ಯವನ್ನು ರೂಪಿಸೋದಾದರೂ ಹೇಗೆ? ಅಲ್ಲದೆ ಕೆಲವು ಉದ್ದೇಶಪೂರ್ವಕ ಸಮಸ್ಯೆಗಳುಂಟಾದಂಥ ಸಂದರ್ಭದಲ್ಲಿ ಅಥವಾ ತೊಂದರೆಯಾದಂಥ ಸಂದರ್ಭದಲ್ಲಿ ಇಡೀ ಕುಟುಂಬದ ಬದುಕಿಗೆ ಬರೆ ಎಳೆದಂಥ ಆಗ್ತದೆ. ಈ ಸಂಬಂಧ ಹಿರಿಯೂರಿನ ಒಂದು ಗ್ರಾಮದಲ್ಲಿ ನಡೆದಂಥ ಘಟನೆ ನೋಡಿದ್ರೆ ನಿಜಕ್ಕೂ ಕಣ್ಣೀರು ಬರ್ತದೆ.
ಯಾವುದೋ ಒಂದು ಕಾಮಗಾರಿಯ ನಿಮಿತ್ತ ಮಣ್ಣು ಸಾಗಿಸುವ ಸಲುವಾಗಿ ಬೆಳೆ ಹಾಕಿದ ರೈತರ ಜಮೀನುಗಳಲ್ಲಿ ಅಕ್ರಮವಾಗಿ ರಸ್ತೆ ಮಾಡಿಕೊಂಡು ಹೋಗಿದ್ದಲ್ಲದೆ, ಮಣ್ಣಿನ ರಸ್ತೆಯ ಮೇಲಿದ್ದ ಧೂಳು ಬೆಳೆಯ ಮೇಲೆ ಬಿದ್ದು ಇಡೀ ಬೆಳೆಯೆಲ್ಲ ನಾಶವಾಗಿದೆ. ಅಲ್ಲಿನ ರೈತರು ಮಣ್ಣು ಸಾಗಿಸುವ ಟಿಪ್ಪರ್ ಲಾರಿಗಳನ್ನ ತಡೆದು ಧೂಳು ಏಳದಂತೆ ರಸ್ತೆಗೆ ನೀರು ಹಾಕಿ, ಇಲ್ಲದಿದ್ದರೆ ನಮಗೆ ಆದ ನಷ್ಟಕ್ಕೆ ಪರಿಹಾರ ಕೊಡಿ ಅಂತ ಅನ್ನದಾತರು ಆಕ್ರೋಶಗೊಂಡಿದ್ದಾರೆ.
इधर इधर इधर। लाइट दो ना।